Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಮಹಾಕಾವ್ಯಗಳು ಹಿಂದೂಗಳ ಪರಮ ಪವಿತ್ರ ಗ್ರಂಥಗಳು ಮಾತ್ರವಲ್ಲದೆ ದೈನಂದಿನ ಜೀವನದ ಧಾರ್ಮಿಕ, ಅಧ್ಯಾತ್ಮ ಹಾಗೂ ಸಾಂಸ್ಕೃತಿಕ ಅವಿಭಾಜ್ಯ ಅಂಗವಾಗಿದೆ. ಪ್ರತಿಯೊಬ್ಬ ಹಿಂದುವಿಗೂ ರಾಮಾಯಣ, ಮಹಾಭಾರತ ಓದಿರಲಿ ಬಿಟ್ಟಿರಲಿ, ಆದರೆ ರಾಮಚಂದ್ರ ಯಾರು, ಶ್ರೀಕೃಷ್ಣ ಯಾರು ಅನ್ನುವಂತಹ ತಿಳುವಳಿಕೆ ಇದೆ. ಶ್ರೀರಾಮ ಮತ್ತು ಶ್ರೀಕೃಷ್ಣ ಇವರುಗಳು ಮಹಾಕಾವ್ಯದಲ್ಲಿ ಬರುವಂತಹ ಒಂದು ಪಾತ್ರವಾಗದೆ ಭಗವಾನ್ ವಿಷ್ಣುವಿನ ದೈವಿಕ ಅವತಾರವೆಂದು ಪೂಜಿಸಿ ಅವನ ಅನುಗ್ರಹಕ್ಕಾಗಿ ಬೇಡುವ ಭಕ್ತಾದಿಗಳಾಗಿದ್ದೇವೆ. ಕಾವ್ಯಕ್ಕಿಂತ ಆಧ್ಯಾತ್ಮಿಕ ಭಾವನೆಯೇ ನಮ್ಮ ಮನೆ ಮನಗಳಲ್ಲಿ ತುಂಬಿದೆ. ಜೊತೆಗೆ ಶ್ರೀರಾಮಚಂದ್ರನ ಜೀವನ ನಮಗೆ ಆದರ್ಶವಾಗಿಯೂ ಮಾರ್ಗದರ್ಶಕವಾಗಿಯೂ ಶ್ರೀರಾಮನ ನಾಮಸ್ಮರಣೆ ಅರ್ಚನೆಯೇ ನಮ್ಮ ಜೀವನದ ಗುರಿ, ಧ್ಯೇಯ, ಉದ್ದೇಶವಾಗಿದೆ. ಸ್ನೇಹಿತರೆ, ಚಾಂದ್ರಮಾನ ಯುಗಾದಿಯ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನ ಶ್ರೀರಾಮಚಂದ್ರ ಜನಿಸಿದ ದಿನವೆಂದು ಅಂದು ಪುಷ್ಯ ನಕ್ಷತ್ರ ಮಧ್ಯಾಹ್ನ ಕರ್ಕಾಟಕ ಲಗ್ನದಲ್ಲಿ ayodhyaಯಲ್ಲಿ ದಶರಥ ಮಹಾರಾಜನ ಪತ್ನಿ ಕೌಸಲ್ಯ ದೇವಿಯ ಮಗನಾಗಿ ಶ್ರೀ ವಿಷ್ಣುವು ತನ್ನ ಏಳನೇ ಅವತಾರವಾಗಿ ಶ್ರೀರಾಮನಾಗಿ ಜನ್ಮ ಎತ್ತಿದನೆಂದು ಆ ದಿನವನ್ನು ನಾವು ರಾಮನವಮಿ ಎಂದು ಇಡೀ ಭರತಖಂಡದಲ್ಲಿಯೇ ಸಂಭ್ರಮ ಸಡಗರ ಧಾರ್ಮಿಕ ಸಂಸ್ಕೃತಿಯಿಂದ ಆಚರಿಸುತ್ತಿದ್ದೇವೆ. ayodhyaಯ ರಾಜ ದಶರಥ ಮಹಾರಾಜನಿಗೆ ಮೂರು ಪತ್ನಿಯರು, ಕ್ರಮವಾಗಿ ಕೌಸಲ್ಯ, ಸುಮಿತ್ರ ಮತ್ತು ಕೈಕೇಯಿ. ಇವರುಗಳಿಗೆ ಮಕ್ಕಳಾಗದ ಕಾರಣ ದಶರಥ ಮಹಾರಾಜ ಪುತ್ರಕಾಮೇಷ್ಟಿಯಾಗ ಮಾಡ್ತಾನೆ. ಅದರ ಫಲವಾಗಿ ಕೌಸಲ್ಯ ದೇವಿಗೆ ಶ್ರೀರಾಮ, ಸುಮಿತ್ರಳಿಗೆ ಲಕ್ಷ್ಮಣ ಶತ್ರುಘ್ನ ಹಾಗೂ ಕೈಕೇಯಿಗೆ ಭರತ ಜನಿಸಿದ್ದಾರೆ. ದಶರಥ ಮಹಾರಾಜನ ಕುಲಗುರುವಾದಂತಹ ವಸಿಷ್ಠರು ಕೌಸಲ್ಯ ದೇವಿಯ ಮಗನಿಗೆ ರಾಮ ಅಂತ ಹೇಳಿ ಹೆಸರಿಡ್ತಾರೆ. ರಾಮ ಎನ್ನುವ ಹೆಸರಿನಲ್ಲಿಯೂ ಆಧ್ಯಾತ್ಮಿಕ ವಿಚಾರವಿದೆ.
ಈ ರಾಮ ಎನ್ನುವುದರಲ್ಲಿ ಎರಡು ಬೀಜಾಕ್ಷರಗಳಿವೆ. ರಾ ಎಂದರೆ ಅಗ್ನಿ ಬೀಜ, ಅಂದರೆ ಆತ್ಮ. ಮಾ ಎಂದರೆ ಅಮೃತ ಬೀಜ, ಅಂದರೆ ದೇಹಕ್ಕೆ ಚೈತನ್ಯ ನೀಡುವಂತಹ ವ್ಯಕ್ತಿತ್ವ ಅಂತ ರಾಮಂದು. ಸರಳವಾಗಿ ಹೇಳೋದಾದರೆ ರಾ ಅಂದರೆ ಬೆಳಕು, ಮಾ ಅಂದರೆ ದೈವಿಕ ಬೆಳಕನ್ನು ಜಗತ್ತಿಗೆ ನೀಡುವಂಥವನು ಅನ್ನುವಂಥ ಅರ್ಥ. ಶ್ರೀರಾಮಚಂದ್ರ ವಿಷ್ಣುವಿನ ಏಳನೇ ಅವತಾರವಾದರೂ ಇಡೀ ಶ್ರೀರಾಮನ ಬದುಕನ್ನು ನೋಡಿದಾಗ ಸಂಪೂರ್ಣವಾಗಿ ಶ್ರೀರಾಮನು ಬದುಕಿನಲ್ಲಿ ಸರಳ ಸಜ್ಜನನಾಗಿಯೂ ಧೀಮಂತನಾಗಿಯೂ ಮರ್ಯಾದೆಯ ಪ್ರತಿರೂಪವಾಗಿಯೂ ಆದರ್ಶನಾಗಿಯೂ ಎಲ್ಲರಿಗೂ ಮಾದರಿಯಾಗಿ ಒಬ್ಬ ಮನುಷ್ಯ ತನ್ನ ಬದುಕನ್ನು ಹೇಗೆ ಗೌರವಯುತವಾಗಿ ಮಾದರಿಯಾಗಿ ಆದರ್ಶವಾಗಿರಬೇಕು ಅನ್ನೋದನ್ನು ಶ್ರೀರಾಮನ ಬದುಕನ್ನು ಅವನ ಕಥೆಯನ್ನು ನೋಡಿ ಕಲಿಯಬಹುದು ಅನ್ನೋದನ್ನು ಶ್ರೀರಾಮಚಂದ್ರ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾನೆ. ರಾಮಾಯಣ ಅಂದ ತಕ್ಷಣ ನಮಗೆ ಕೇವಲ ಒಂದು ಮಹಾಕಾವ್ಯ ಮಾತ್ರ ಅಲ್ಲ, ಅದು ಅಸುರಿ ಶಕ್ತಿಯ ವಿರುದ್ಧ ಸಾತ್ವಿಕ ಶಕ್ತಿ ಗೆಲ್ಲುವಂಥದ್ದು. ಅಷ್ಟೇ ಅಲ್ಲ, ಪರಸ್ತ್ರೀಯರನ್ನು ಅಪಹರಿಸಿದಂತಹ ದುರಳ ಲೋಕಕಂಟಕನಾದಂಥ ರಾವಣ, ಅವನನ್ನು ಸಂಹಾರ ಮಾಡಿರುವಂಥದ್ದು ಮತ್ತು ಸ್ತ್ರೀಯ ಮಾನ ಸಂರಕ್ಷಣೆ ಮಾಡಿದಂತಹ ಹಾಗೂ ಧರ್ಮ ರಕ್ಷಣೆ ಮಾಡಿದಂತಹ ವಿಜಯದ ಸಂಕೇತವನ್ನು ನಾವು ರಾಮಾಯಣದಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲ, ಈ ರಾಮಚಂದ್ರ ಅಂದ ತಕ್ಷಣ ಹೇಗೆ ಒಂದು ಮಹಾ ವ್ಯಕ್ತಿತ್ವವನ್ನು ನಮಗೆ ತೋರಿಸ್ಕೊಟ್ಟಿದ್ದಾನೆ ಅಂತಂದರೆ, ಒಬ್ಬ ಮಗ ಆದವನು ತಂದೆಯ ಮಾತಿಗೆ ಹೇಗೆ ಬೆಲೆ ಕೊಡಬೇಕು, ತಾಯಂದ್ರಗಳಿಗೆ ಹೇಗೆ ಗೌರವವನ್ನು ನೀಡಬೇಕು, ಸಹೋದರರೊಂದಿಗೆ ಹೇಗೆ ಅವರ ಬಾಂಧವ್ಯ ಇರಬೇಕು, ಸ್ನೇಹಿತರನ್ನು ಹೇಗೆ ನಡೆಸ್ಕೊಳ್ಬೇಕು, ಅಧರ್ಮಿಗಳನ್ನು ಹೇಗೆ ಮಟ್ಟ ಹಾಕಬೇಕು. ಅಷ್ಟೇ ಅಲ್ಲ, ಒಬ್ಬ ರಾಜನಾದವನು ರಾಜ್ಯದ ಆಡಳಿತವನ್ನು ಹೇಗೆ ಮಾಡಬೇಕು, ಪ್ರಜೆಗಳ ಜೊತೆಗೆ ಅವನ ಬಾಂಧವ್ಯ ಹೇಗಿರಬೇಕು ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೂ ಸರ್ವಕಾಲಕ್ಕೂ ಉತ್ತರ ನೀಡುವಂತಹ ಒಂದು ಮಹಾಗ್ರಂಥ ರಾಮಾಯಣ ಮತ್ತು ಅದರಲ್ಲಿ ಬರುವಂತಹ ರಾಮಚಂದ್ರ. ಸ್ನೇಹಿತರೆ, ರಾಮಚಂದ್ರನನ್ನು ನಾವು ಆದರ್ಶ ಶ್ರೇಷ್ಠ ಮರ್ಯಾದ ಪುರುಷೋತ್ತಮ ಅಂತ ಹೇಳ್ತೇವೆ. ಯಾಕೆ ಅಂತಂದರೆ ಅವನ ಬದುಕನ್ನು ನೋಡಿದಾಗ ಪ್ರತಿ ಗ ಒಂದು ಹಂತ ಹಂತಗಳಲ್ಲಿಯೂ ಆತ ವಿದ್ಯೆ ಕಲಿಬೇಕಾದರೆ ಗುರುಗಳ ಜೊತೆಗೆ ಗುರುಕುಲದಲ್ಲಿ ಹೇಗಿದ್ದ, ಹಾಗೇನೆ ತಂದೆಯ ಮಾತಿಗೆ ಹೇಗೆ ಒಂದು ಎದುರು ಮಾತು ಆಡದೇನೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೊರಟ. ಹಾಗೇನೆ ತಮ್ಮ ಅಂದ್ರಗಳನ್ನು ಹೇಗೆ ನಡೆಸ್ಕೊಂಡ ನಡೆಸ್ಕೊಂಡ ಭರತ ಆಗಿರಬಹುದು, ಶತ್ರುಘ್ನ ಆಗಿರಬಹುದು, ಲಕ್ಷ್ಮಣ ಆಗಿರಬಹುದು, ಹೇಗೆ ಅವರ ಜೊತೆಗೆ ಆತನ ವರ್ತನೆ ಇತ್ತು. ಅಹಲ್ಯೆಯನ್ನು ಕಲ್ಲಾಗಿದ್ದಂಥ ಅಹಲ್ಯೆಯನ್ನು ಅವಳು ಅವನ ಕಾಲ ಸ್ಪರ್ಶದಿಂದ ಅವಳು ಮತ್ತೆ ಸಜೀವಳಾದಾಗ ರಾಮ ಅವಳನ್ನು ತಾಯಿಯಾಗಿ ಸಂಬೋಧಿಸಿರುವಂತಹ ಮಾತಿರಬಹುದು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗಳಲ್ಲಿಯೂ ಸುಗ್ರೀವನಿಗೆ ಸಹಾಯ ಮಾಡಿದಾಗಲೂ ಆತನ ಸ್ನೇಹಿತನಾಗಿ ತಗೊಂಡು ಆತ ಒಬ್ಬ ಸ್ನೇಹಿತನ ಜೊತೆಗೆ ಹೇಗೆ ವರ್ತನೆ ಮಾಡಬಹುದು ಆ ರೀತಿಯಲ್ಲಿ ರಾಮ ನಡ್ಕೊಂಡಿರೋದನ್ನು, ಹಾಗೇನೆ ವಿಭೀಷಣನ ಜೊತೆಗೂ ಅಷ್ಟೇ ಪ್ರತಿಯೊಂದು ರೀತಿಯಲ್ಲೂ ಸಹ ರಾಮನ ವ್ಯಕ್ತಿತ್ವ ಅನ್ನುವಂಥದ್ದು ದೊಡ್ಡದಾಗಿ ನಮಗೆ ಕಾಣಿಸುತ್ತೆ. ರಾವಣನ ಜೊತೆಗೆ ಯುದ್ಧ ಮಾಡಬೇಕಾದ್ರೂ ಅಷ್ಟೇ, ರಾವಣನ ಜೊತೆಗೆ ಯುದ್ಧ ಮಾಡಬೇಕಾದ್ರೆ ಮೊದಲು ಆತನ ಸಂಧಿಗೆ ಆಹ್ವಾನಿಸ್ತಾನೆ. ಅಂದರೆ ಯಾರಿಗೂ ಅಷ್ಟೇ ಒಂದು ಅವಕಾಶವನ್ನು ಕೊಡಬೇಕು ಹಾಗೂ ಶರಣು ಬಂದವರನ್ನು ಹೇಗೆ ರಕ್ಷಿಸಬೇಕು, ಈ ಎಲ್ಲ ವಿಚಾರಗಳಿಗೂ ರಾಮ ನಮಗೆ ಇವತ್ತು ಉತ್ತರವನ್ನು ಕೊಡುವಂಥವನು. ಸ್ನೇಹಿತರೆ, ರಾಮಚಂದ್ರ ನಮಗೆ ಕೇವಲ ಮರ್ಯಾದಾ ಪುರುಷೋತ್ತಮ ಮಾತ್ರ ಅಲ್ಲ, ಅವನನ್ನು ನಾವು ಭಗವಾನ್ ಶ್ರೀಮನ್ನಾರಾಯಣನ ಏಳನೇ ಅವತಾರ ಆಗಿರೋದರಿಂದ ಈ ರಾಮ ಹುಟ್ಟಿರುವಂತಹ ರಾಮನವಮಿಯು ನಮಗೆ ಅತ್ಯಂತ ಸರ್ವಶ್ರೇಷ್ಠ ಧಾರ್ಮಿಕ ಆಚರಣೆಯಾಗಿದೆ. ವಸಂತ ಕಾಲದ ನವರಾತ್ರಿಯ ಅಂತ್ಯ ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುವ ಚೈತ್ರ ಮಾಸದ ಶುಕ್ಲ ಪಕ್ಷದ ರಾಮನವಮಿಯನ್ನು ಒಂಬತ್ತು ದಿನಗಳ ಕಾಲ ಈ ವೈಷ್ಣವ ದೇವಾಲಯಗಳಲ್ಲಿ ಸಂಗೀತ, ಭಜನೆ, ಕೀರ್ತನೆಗಳಿಂದ ಆಸ್ತಿಕರು ರಾಮನವಮಿಯನ್ನು ಪಾನಕ, ಮಜ್ಜಿಗೆ, ಕೋಸುಂಬರಿ, ಫಲಹಾರ ಇತ್ಯಾದಿಗಳನ್ನು ಪ್ರಸಾದದ ರೂಪದಲ್ಲಿ ಭಕ್ತಾದಿಗಳಿಗೆ ವಿತರಣೆ ಮಾಡುತ್ತಾ ಸಂತೋಷದಿಂದ ಮತ್ತು ಧಾರ್ಮಿಕ ವಿಚಾರಗಳಿಂದ ಸಂಭ್ರಮಿಸ್ತಾರೆ. ಶ್ರೀರಾಮಚಂದ್ರನ ನಾಮ ಕೇವಲ ayodhyaಗೆ ಮಾತ್ರ ಸೀಮಿತವಾಗಿಲ್ಲ. ಇಡೀ ಭರತ ಖಂಡದಲ್ಲಿ ಅಸೇತು ಹಿಮಾಚಲ ಪರ್ಯಂತ ಎಲ್ಲಿ ನೋಡಿದ್ರಲ್ಲೂ ಶ್ರೀರಾಮನ ಮಂದಿರಗಳು, ವೈಷ್ಣವ ದೇವಾಲಯಗಳಿದೆ. ವೈಷ್ಣವ ದೇವಾಲಯಗಳಲ್ಲಿ ರಾಮನವಮಿಯನ್ನು ಅತ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತೆ. ಬೆಳಗ್ಗೆ ಸೂರ್ಯನಿಗೆ ಪೂಜೆ ಸಲ್ಲಿಸಿ ಕೆಲವೆಡೆ ಭಕ್ತಾದಿಗಳು ಉಪವಾಸ ಮಾಡುವ ಹಾಗೂ ಪ್ರಮುಖವಾಗಿ ಬಾಲರಾಮನ ಮೂರ್ತಿಯನ್ನು ತೊಟ್ಟಿಲಲ್ಲಿಟ್ಟು ಪೂಜೆ ಮಾಡುವಂಥ ಕ್ರಮವೂ ಇದೆ. ಚೈತ್ರ ಮಾಸ ಶುಕ್ಲ ಪಕ್ಷದ ಪಾಡ್ಯದಿಂದ ಪ್ರಾರಂಭವಾಗಿ ನವಮಿಯ ಒಂಬತ್ತನೇ ದಿನ ರಾಮಚಂದ್ರನ ಪಟ್ಟಾಭಿಷೇಕವನ್ನು ಅದ್ಧೂರಿಯಾಗಿ ಆಚರಿಸುವಂಥ ಕ್ರಮ ಇದೆ. ಸ್ನೇಹಿತರೆ, ಉತ್ತರ ಪ್ರದೇಶದ ayodhyaಯಲ್ಲಿರುವ ಸೀತಾ ಸಮಾಹಿತ ಸ್ಥಲ್ ಹಾಗೂ ಬಿಹಾರದ ಸೀತಾಮಾರ್ಹಿ ಹಾಗೂ ಸೀತೆಯ ಜನ್ಮಸ್ಥಳವಾದ ನೇಪಾಳದ ಚಕ್ಬುರ್ಧಮ್, ಆಂಧ್ರದ ಒಂಟಿಮಿಟ್ಟ, ತೆಲಂಗಾಣದ ಭದ್ರಾಚಲಂ ಮತ್ತು ತಮಿಳುನಾಡಿನ ರಾಮೇಶ್ವರ ಇಲ್ಲಿ ವಿಶೇಷವಾಗಿ ರಾಮನವಮಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಆಚರಿಸ್ತಾರೆ. ದೇಶದ ಐಕ್ಯತೆಯಲ್ಲಿ ಎಲ್ಲೆಡೆ Jai shree Ram, Jai shree Ram ಅನ್ನುವಂತಹ ತಾರಕ ಮಂತ್ರ ಒಗ್ಗಟ್ಟಿನ ಮಂತ್ರವಾಗಿದೆ. ಶ್ರೀರಾಮಚಂದ್ರ ಹೇಗೆ ಸೂರ್ಯನ ವಂಶವೋ ಹಾಗೆ ಸೂರ್ಯನಂತೆ ಶ್ರೀರಾಮನಾಮವು ಜಗತ್ತಿಗೆ ಬೆಳಕು ನೀಡುವ ಜ್ಞಾನಶಕ್ತಿಯಾಗಿದೆ. ಸ್ನೇಹಿತರೆ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸರ್ವರಿಗೂ ನಮಸ್ಕಾರ.